ಹಲೋ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇದೇನಪ್ಪ ಫಂಕ್ಷನ್ ಎಲ್ಲ ಮುಗೀತು, ಇವಳು ಈಗ ಕಟ್ಟ ಕಡೆಯದಾಗಿ ಮಾತಾಡೋಕ್ಕೆ ನಿಂತಿದ್ದಾಳಲ್ಲ ಅಂದ್ಕೋಬೋದು ನೀವು. ಆದರೆ ಶುರುಲೇ ಮಾತಾಡೋಣ ಅನ್ಸ್ ಅನ್ನಿಸ್ತು, ಆದರೂ ಎದೆ ಡವ ಡವ ಅನ್ನಿಸ್ತು, ಭಯ ಆಯಿತು. ದೊಡ್ಡ ದೊಡ್ಡ ಜನರ ಮುಂದೆ ಈ ಅಲ್ಪಳಲಾದ ನಾನು ಏನು ಮಾತಾಡೋದು ಅಂತಲೇ ಗೊತ್ತಾಗಲಿಲ್ಲ. ಆದರೂ ಕಟ್ಟ ಕಡೆಯದಾಗಿ ನಿಮ್ಮೆಲ್ಲರಿಗೂ ನನ್ನದೊಂದು ಕೋರಿಕೆ, ನನ್ನ ಮಗ ಸಿ ಕೆ Abhishek ಇನ ಮೊದಲ ಚೊಚ್ಚಲ ಚಿತ್ರವನ್ನ ನೀವೆಲ್ಲ ಚಿತ್ರಮಂದಿರದಲ್ಲೇ ವೀಕ್ಷಿಸಿ ಅವನ್ನ ಉಳಿಸಿ ಕನ್ನಡ ಚಿತ್ರರಂಗವನ್ನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.
ನೋಡಿ, ನಿಜವಾದ ನಟಿಯನ್ನ ಬಚ್ಚಿಟ್ಕೊಂಡು ಬೇರೆಯವ್ರನ್ನೆಲ್ಲ ಬಿಡ್ತಾ ಇದ್ದಾರೆ ಆಚೆಗೆ. ಇವ್ರ ತಾನೇ ಆಕ್ಟ್ ಮಾಡ್ಬೇಕಿತ್ತು.
ಹಲೋ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇದೇನಪ್ಪ ಫಂಕ್ಷನ್ ಎಲ್ಲ ಮುಗೀತು, ಇವಳು ಈಗ ಕಟ್ಟ ಕಡೆಯದಾಗಿ ಮಾತಾಡೋಕ್ಕೆ ನಿಂತಿದ್ದಾಳಲ್ಲ ಅಂದ್ಕೋಬೋದು ನೀವು. ಆದರೆ ಶುರುಲೇ ಮಾತಾಡೋಣ ಅನ್ಸ್ ಅನ್ನಿಸ್ತು, ಆದರೂ ಎದೆ ಡವ ಡವ ಅನ್ನಿಸ್ತು, ಭಯ ಆಯಿತು. ದೊಡ್ಡ ದೊಡ್ಡ ಜನರ ಮುಂದೆ ಈ ಅಲ್ಪಳಲಾದ ನಾನು ಏನು ಮಾತಾಡೋದು ಅಂತಲೇ ಗೊತ್ತಾಗಲಿಲ್ಲ. ಆದರೂ ಕಟ್ಟ ಕಡೆಯದಾಗಿ ನಿಮ್ಮೆಲ್ಲರಿಗೂ ನನ್ನದೊಂದು ಕೋರಿಕೆ, ನನ್ನ ಮಗ ಸಿ ಕೆ Abhishek ಇನ ಮೊದಲ ಚೊಚ್ಚಲ ಚಿತ್ರವನ್ನ ನೀವೆಲ್ಲ ಚಿತ್ರಮಂದಿರದಲ್ಲೇ ವೀಕ್ಷಿಸಿ ಅವನ್ನ ಉಳಿಸಿ ಕನ್ನಡ ಚಿತ್ರರಂಗವನ್ನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.
ನೋಡಿ, ನಿಜವಾದ ನಟಿಯನ್ನ ಬಚ್ಚಿಟ್ಕೊಂಡು ಬೇರೆಯವ್ರನ್ನೆಲ್ಲ ಬಿಡ್ತಾ ಇದ್ದಾರೆ ಆಚೆಗೆ. ಇವ್ರ ತಾನೇ ಆಕ್ಟ್ ಮಾಡ್ಬೇಕಿತ್ತು.